Ambakka, Ambakka, ಏನು ಜಾನಕಿ, ಭಾಳ ಅಪರೂಪಕ್ಕೆ ಬಂದ್ಬಿಟ್ಟಿಯಲ್ಲ ಬಲೆ? ಏ ಹಂಗೇನಿಲ್ಲ ಕಣಕ್ಕ, ಕೆಲ್ಸ ಎಲ್ಲ ಮುಗ್ದಿತ್ತಲ್ಲ, ಏನು ಮಾಡೋದು ಮನೆ ಕೂತ್ಕೊಂಡು ಬೇಜಾರಲ್ಲ ಅಂತ ಹಂಗೆ ತಿರ್ಗಾಡ್ಕೊಂಡು ಒಂದು ಸ್ವಲ್ಪ ಬ ಮಾತಾಡ್ಸ್ಕೊಂಬರೋಣ ಅಂಬಕ್ಕನ ಅಂತ ಬಂದೆ ಕಣಕ್ಕ. ಬವ್ವ, ಏನಿಲ್ಲ, ನಂದು ಯಾವ್ದೋ ಕೆಲಸ ಆಯ್ತಲ್ಲ, ಏ, ನಿಮ್ಮಣ್ಣ ಇಟ್ ಮಾಡು ಇಟ್ ಮಾಡು ಅಂತ ಜೀವ ತಿನ್ನಂತ ಸಾಯಂಕಾಲ ಹೊತ್ತು ಇಟ್ಟು ಬೇರೆ ಖಾಲಿ ಆಗಿತ್ತು. ಅದಕ್ಕೆ ಅದಾಗ ಒಂದು ನಾಲ್ಕು ಒಂದ್ಸಲ ಡಿಪೋದಾಗ ಒಂದು ಎರಡು ಮೂರು ಸೇರು ರಾಗಿ ಕೊಟ್ಟಿದ್ರಲ್ಲ, ಆ, ಅವೇ ಒಂದು ಸ್ವಲ್ಪ ಇತ್ತು. ಅದಕ್ಕೆ ಅದಾಗ ರಾಗಿ ಒಣಗಿಸ್ಬಿಡು, ಸಂಜೆಗೆ ಮಿಲ್ ಮಾಡಿಸ್ಕೊಬರೋಣ ಅಂತಂದು ರಾಗಿ ಒಣಗ್ತಾ ಒಣಗಿಸ್ತಾ ಇದ್ದೆ. ಬಾ. ಆ, ಅಂಬಕ್ಕ, ನಿಂಗೆ ವಿಷಯ ಗೊತ್ತಾಯ್ತಾ? ಏನ್ ತಾಯಿ, ಏನ ವಿಷಯ? ಏ ನಿಮ್ದು ಇಲ್ಲ ಸರಿ ಮನೆ ಇವ್ರವ್ರಲ್ಲ, ಜನಕ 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 ಜನಕನ ಗಂಡ ಎಲ್ಲ ಹೋಗ್ಬಿಟ್ಟವನಂತ. ತಾಯಿ, ಏ ಇಲ್ಲ ಓ, ನೆನ್ನೆನು ಎಲ್ಲ ಚೆನ್ನಾಗಿನೂ ನನ್ನ ಜೊತೆ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಟೀ ಕಾಯಿಸ್ಕೊಟ್ಟೆ, ಕುಳ್ಕೊಂಡು ಎಲ್ಲ ಚೆನ್ನಾಗಿ ಮಾತಾಡ್ಕೊಂಡಿದ್ಲು. ಏನು ಹೇಳೇ ಇಲ್ವಲ್ಲ ನನ್ಗೆ ಆ ಥರ ಎಂತ ಹೇಳ್ತಿದ್ಲು ಕಣವ, ಏನು ಹೇಳೇ ಇಲ್ವಲ್ಲ ಮತ್ತೆ ನಂಗೆ? ಏ ಅಕ್ಕ, ಕುತ್ಕೊ ನೀನು. ಏ ಅವ ಏನ ಸುಳು ಬಿಟ್ಟು ಕೊಡ್ಲಾ ತಳವ, ಅಷ್ಟು ಇದ್ರಲ್ಲ ಅವಳ ಅಂದ್ರೆ ಲೆಕ್ಕ ಹಾಕ ನೀನು ಹೆಂಗವ ಅಂತ. ಹ್ಮ್. ಅವ ಏನಿಲ್ಲ, ನಂಗೆ ಒಡೆ ಮಾಡಿಸ್ಕೊಡು ಒಡೆ ಮಾಡಿಸ್ಕೊಡು ಅಂತ ಗಂಡನ ಜೀವ ತೆಗಿತಿದ್ಲಂತ ಇವಾಗ ಒಂದು ವಾರದಿಂದನು. ಏ ಹೋದ್ಸಲ ಪದ್ಮನ ಮದುವೆಗೆ ಹೋಗಿದ್ವಲ್ಲ, ಆವಾಗಿಂದ ತಿಕ್ ಊಚು ಬಂದದ ಅವಳಗ, ಒಡವೆ ಹಾಕಬೇಕು ಒಡಬೇಕು ಒಡಬೇಕು ಅಂತಂದು. ಅದು ಏನ ಅವ್ರ ನಾದ್ನಿ ಮದುವೆಗೆ ದುಡ್ಡು ಖರ್ಚು ಮಾಡಿಬಿಟ್ನಲ್ಲ ಒಂದು ಲಕ್ಷ ರೂಪಾಯಿ, ಅದಕ್ಕೆ ಇವಳಿಗೆ ಉರಿ ಬಿದ್ದುಬಿಡದ. ನನಗೆ ಒಂದು ಗ್ರಾಮ್ ಚಿನ್ನನೂ ಮಾಡಿಸಿಲ್ಲಿವ, ನಾದ್ನಿ ಮದುವೆಗೆ ಹೆಂಗೆ ಬಂತು ಒಂದು ಲಕ್ಷ ಅಂತ ಅದನ್ನೇ ನೆವ ತಕೊಂಡು ಜಗಳ ಆಡಿ ಆ, ಹಂಗೆ ಹಿಂಗೆ ಏನೇನೋ ಬೈದಾಡಿ ಇದು ಮಾಡ. ಅವನು ಅದ ಏನ ಮನೆಗೆ ಒಂದು ಊಟ ಒಂದು ಊಟಕ್ಕೂ ಇಕ್ಕೂ ನಾಷ್ಟನೂ ಮಾಡಿದ್ರ ಊಟನೂ ಮಾಡಿದ್ರೆ ಎದ್ದೆದಕ್ಕೂ ಕರಿತಿರ್ಲಿಲ್ಲ ಅಂತ ಗಂಡನ, ಏನ ಬೇಕಾ ಬಿಟ್ಟು ಮಾಡ್ತಿದ್ಲಂತ ಒಂದು ವಾರದಿಂದನು. ಅವನು ನೋಡ್ತಂಕ ನೋಡ್ದ ತಗ ಅದಾಗ ಬೇಸತ್ತು, ಅದಾಗ ಹೋಗೋಣಂತ. ಏನು ನಿನ್ನ ರಾತ್ರಿಯಿಂದನೂ ಕಾಣ್ತಿಲ್ವಂತ ಒಟ್ನಾಗ. ಏ ಜನ ಎಲ್ಲ ಮಾತಾಡ್ಕೊತವ್ರ, ಏ ನಿಂಗೆ ಗೊತ್ತಿಲ್ಲ ನೋಡು. ಏ ಅದಕ್ಕೆ ತೆಗಿ ಗೊತ್ತಾ ಇಲ್ಲ ಕೇಳೋಣ ಅಂತ ಬಂದೆ ನಾನೇ. ಏ ಮತ್ತು ನನ್ನ ಹತ್ರ ಮತ್ತೆ ನೇನು ಸಾಯಂಕಾಲ ಅಯ್ಯೋ ಅಂಬಕ್ಕ ಒಂದು ಸ್ವಲ್ಪ ರಾಗಿ ಸಿಟ್ಟಿದ್ರೆ ಕೊಡಕ್ಕ ಒಂದು ಪಾವು, ನಮ್ಮ ಹೊಟ್ಟೆನು ಮುದ್ದೆ ಮಾಡು ಮುದ್ದೆ ಮಾಡು ಅಂತ ಜೀವ ತಿಂತಾನ ಅಂತ ಹೇಳ್ಬಿಟ್ಟು ಒಂದು ಪಾವು ಹಸಿಟ್ಟು ಇಸ್ಕೊಂಡು ಹೋದ್ಲು. ಹಂಗೆ ಕಾಣ್ಬೇಕು ಹಂಗೆ ಅವ ಊಟ ಆರಂಭದಿಂದನೂ ಹಂಗೆ ಬಂದ್ಬಿಟ್ಟಾಳವ. ತನಗೇನಾರು ಬೇಕು ಅಂದ್ರೆ ನೈಸ ಮಾತಾಡಿ ಇಸ್ಕೊತಾಳವ. ಮತ್ತು ಅವಳ ಕಡೆಯಿಂದ ಏನೂ ಹೇಳಲ್ಲ, ಮನೇಲಿ ಏನಾದರೂ ಹೇಳಲ್ಲ ಅವ. ಏನ ನಾನೇನು ಹೆಂಗೆ ಹೊಟ್ಟೆ ಗೊತ್ತಾವ ನಿಮ್ಗೇನು ಗೊತ್ತಿಲ್ಲ. ನಾನು ಸ್ಟಾರ್ಟಿಂಗ್ ಮೊದಲೆಲ್ಲ ಮೊದಲೆಲ್ಲ ನಮ್ಮ ಊರಿಂದನೇ ಅಲ್ವಾ ಇವಳ ತಂದಿದ್ದು. ಅಯ್ಯೋ ಅವಾಗೆಲ್ಲ ಚೆನ್ನಾಗಿದ್ಲು ಕಣಕ್ಕ, ಅದೇನೋ ಇತ್ತೀಚೆಗೆ ಇತ್ತೀಚೆಗೆ ದುಡ್ಡಿನ ವಿಚಾರಕ್ಕೆ ಹಿಂಗೆ ಆಡ್ತಾಳೆ ಇವಾಗ, ಮೊದಲು ತುಂಬ ಚೆನ್ನಾಗಿದ್ಲು. ನಾನೇ ಮುನ್ನಿಟ್ಟು ಮಲ್ಲೇಶ್ ಅಣ್ಣಂಗ ಇದು ಮಾಡಿದ್ದು, ಇವಳನ್ನ ತರಿಸಿದ್ದು. ಅಯ್ಯೋ ಇಲ್ಲ ಕಣಣ್ಣ, ಈ ಹುಡುಗಿ ಚೆನ್ನಾಗದ, ಹೆಣ್ಣು ಚೆನ್ನಾಗದ ಅಂತಂದು ಏಳು ಮಾರೋ ಕೇಳ್ದಿಕ್ಕ ನಾನೇ ಮುಂದೆ ನಿಂತು ಮಾಡಿಸ್ದೆ. ಆವಾಗೆಲ್ಲ ಚೆನ್ನಾಗಿ ಇದ್ಕೊಂಡು ಅದು ಯಾಲ ಹುಡುಗರ್ನ ಮಾತು ಕಟ್ಕೊಂಡು ಸಂಘ ಕಟ್ಕೊಂಡು ಹಿಂಗೆ ಹಾಳಾದ್ಲು ಹಾಳು ಬಿದ್ಲು ಗೊತ್ತಿಲ್ಲ ಕಣಕ. ನಿಜ ಹೇಳ್ತೀನಿ, ಯಾಕೆ ಸುಳ್ಳು ಹೇಳ್ಬೇಕು, ಮೊದಲೆಲ್ಲ ಚೆನ್ನಾಗಿದ್ಲು ಕಣಕ ನನ್ನ ಜೊತೆಗೆ. ಅದು ಯಾವಾಗ ಅದು ಯಾರು ಮಾತು ಕಟ್ಕೊಂಡು ಕಟ್ಕೊಂಡು ಹಿಂಗೆ ಆಡ್ಲೋ ಏನು, ಅದು ನಿಜ ಮಲ್ಲೇಶಣ್ಣ ಮಾತ್ರ ಅವ್ರಂತ ಗಂಡನ ಮಾಡಕ್ಕೆ ಮಾತ್ರ ಭಾಳ ಪುಣ್ಯ ಮಾಡಿರ್ಬೇಕವ. ಹ್ಞೂ ಒಂದು ಮಾತು ಕಣಕ, ಒಂದು ಮಾತು ಏನು ಆಡಲ್ಲ ಕಣಕ ಪಾಪ, ಸುಳ್ಳು ದೇವ್ರಂತ ಮನುಷ್ಯ ಪಾಪ ಅದು. ಅವಣ್ಣನ ಇಷ್ಟು ಒಂದು ವಾರದಿಂದ ಒಟ್ಟುರ್ಸಳಲ್ಲ, ಇವ್ಳಿಗೆ ಏನು ಮಾಡ್ಬೇಕು ಒಳಕ ನೋಡೋಣ. ಹಾಂ ಮತ್ತು ಅನ್ಗಿಲ್ಲ ಅಂದ್ರೆ ಪಾಪ ಹೆಂಡತಿ ಮಕ್ಳಿಗೆ ಏನೂ ಕಮ್ಮಿ ಮಾಡಲಿಲ್ಲ ಕಣಕ. ಇನ್ನೇನು ಪಾಪ ಅವು ಅಪ್ಪ ಇಲ್ಲ, ಇನ್ನೇನು ನನ್ನ ತಂಗಿ ಮಗ ನಾನೇ ಮಾಡ್ಬೇಕಲ್ಲ ಅಂತ ಮುಂದೆ ನಿಂತು ಮಾಡ್ತು ಕಣಕ. ಅದಕ್ಕೆ ಇಷ್ಟೊಂದು ಹೊಟ್ಟುರ್ಕೊಳತ್ತ ಹೇಳು ನೋಡೋಣ. ಹಾಂ ಅದೇ ಆ ಅಣ್ಣನ ಜಾಗದಾಗ ಇವ ಇದ್ರೆ ಬಿಟ್ಬಿಡ್ತಿಲ್ಲ, ಹಾಂ ಇವಳು ತಂಗಿನ ಬಿಟ್ಬಿಡ್ತಿಲ್ಲ ಹೇಳು ನೋಡೋಣ. ಹಾಂ ಅಯ್ಯೋ ಥು, ಏನಿಷ್ಟು ಕರಕ್ಲು ಬುದ್ಧಿಗೆ ಕರಕ್ಲು ಬುದ್ಧಿ ಕರ್ಕೊಂಡೋಗಿ ಏನು ಕಣಕ ಹಿಂಗೆ ಆಡ್ಬಿಟ್ರ? ಊರು ಉದ್ಧಾರದ ಮನೆ ಉದ್ಧಾರ ಆದತ್ತ ಇವು ಇಂಥ ಮುಂಡರಿ ಇರ್ತ್ರ. ಭಾಳ ಕಷ್ಟ ಕಣಕೋ, ಭಾಳ ಕಷ್ಟ ಕಣಕೋ. ಥು ಬೇಜಾರಾಗುತ್ತೆ ನನಗೆ ಇವಾಗ, ಎಲ್ಲೋಯ್ತೋ ಎತ್ತೋಯ್ತೋ ಮಲ್ಲೇಶಣ್ಣ. ಥು ಬೇಜಾರಾಗುತ್ತೆ ಕಣಕ ಇವೆಲ್ಲ ಕೇಳ್ಬಿಟ್ರೆ. ಇನ್ನೊಂದ್ಸಲ ಬರಲಿ ಇರು, ಇವಾಗ ಮಾಡ್ತೀನಿ ಮಾತ್ರ ಸರಿ ಊಟ ಕಳಿಸ್ತೀನಿ. ಒಂದು ಚೂರು ವಿಷಯ ಗೊತ್ತಿಲ್ಲ, ಎಲ್ಲಿ ಕಳ್ಸ ನೀನು ಮಲೇಶಿನ ಅದಕ್ಕೆ ಹೇಳ್ತೀನಿ ಇರೋಳ್ನ. ಏಳೋ ಕೇಳೋದಿಲ್ಲ, ಸದ್ರ ಸಿಕ್ಬಿಟ್ಟದ ಅಂತ ಆಡ್ತಾಳ ಇರು. ನಾಡ್ಸಿನೊಳಗೆ ಇನ್ನೊಂದ್ಸಲ ಬರ್ಬೇಕು, ಮನೆ ಮುಂದಕ್ಕೆ ಬರಲಿ ಸರ್ರೆ ಮಕ್ ಮಂಗ್ಳತ್ತಿ ಎತ್ ಕಳಿಸ್ತೀನಿ ಇರೋಳಗ. ಹಿಂಗೆ ಅಂತಾಳಣ ಅಂತ ಬೇಜಾರು ಮಾಡ್ಕೋಬೇಡ ಕಣಕ್ಕ, ಜಾನಕಿ ಹಿಂಗೆ ಅಂತಾಳ ಅಂತ. ಅವಳನ್ನ ಮಾತ್ರ ನಿಜ ನಿಮ್ ಸೇರಿಸ್ಕೊಂಡ್ಲೆ ಬೇಡ ಕಣಕ್ಕ ಅಂತ ಇದು ಅವ. ಹಾಂ ಸುಮ್ಮನೆ ಯಾಕೆ ಹೇಳ್ಬೇಕು, ಒಳ್ಳೆತನ ಕಲ್ತಿಲ್ಲ ಕಣಕ್ಕ ಏನೇನು. ಮೊದಲೆಲ್ಲ ಚೆನ್ನಾಗಿದ್ಲು, ಅದು ಯಾರ್ಯಾರು ಸಂಘ ಕಟ್ಕೊಂಡು ಹಾಳು ಬಿದ್ದು ಹೋದಳ ಗೊತ್ತಿಲ್ಲ ಕಣಕ್ಕ. ಏನ ಬರೀ ಒಡವೆ ದುಡ್ಡು ಒಡವೆ ದುಡ್ಡು ಅಂತ ಬಿದ್ದುಬಿಟ್ಟಳ ಇವಾಗ, ಅದರಿಂದ ಬಿದ್ದುಬಿಟ್ಟಳ ಅವ. ಏನ ಮನುಷ್ಯರು ಕುಲ್ವ ಇವಾಗ ಅವಳಂತೂ. ಹ್ಞೂ ಹ್ಞೂ ಏ ಏನ ಬಿಡು ಅಂಬಕ್ಕ, ಏನ ನಮಗೂ ಬೇಜಾರಾಗುತ್ತೆ ನೋಡು. ನನ್ನ ಕೈಯಾರೆ ನಾನೇ ಮುಂದೆ ನಿಂತು ಮಾಡಿಸ್ಬಿಡು, ನನಗೆ ಯಾಕಾರ ಮಾಡಿಸ್ನು ಅಂತ ನನಗೆ ಒಟ್ಟುರ್ತದ ಇವಾಗಂತೂ ಬೇಜಾರಾಗ್ತದೆ ಕಣಕ. ನೀನು ಮಾತ್ರ ನಿಜ ಹೇಳ್ತೀನಿ ಕಣಕ, ಹಿಂಗಂದ್ಲು ಅಂತ ಮಾತ್ರ ಸಿಟ್ಟು ಮಾಡ್ಕೊಬೇಡ. ಅವಳನ್ನ ಮಾತ್ರ ಮನೆ ಹತ್ರ ಮಾತ್ರ ಸೇರಿಸ್ಕೊಬೇಡ ಕಣಕ. ಬಿಟ್ರೆ ಬೇಕಾರ ನಿಮ್ಮ ಮನೇನು ಹಾಳು ಮಾಡ್ಬಿಡ್ತಾಳ ಬೇಕಾರ, ನಿನಗೂ ನಿನ್ನ ಸೊಸೆಗೆ ತಂದು ಮಾಡುತ್ತಾಳ ಕಣಕೋ ಅಂತಾಳವ ಅಂತ ಕಿತ್ತೋದ ನಿಂತು ಕಿತ್ತು ನಿಂತು ಬಿಡ್ತಾಳ ಕಣಕ ಇವಾಗಂತೂ. ಸೇರಿಸ್ಬೇಡ ಕಣಕ, ಮತ್ತೆ ಸೇರ್ಸ್ಬಿಟ್ರೆ ಮಾತ್ರ ಮನೆ ಹಾಳು ಮಾಡತ್ರಂತೂ ಮೊದಲೇ ಇದಾದಳವ, ಮನೆ ಮಾತ್ರ ಸೇರ್ಸ್ಕೊಬೇಡ ನೀನು ಅಷ್ಟೇ. ಜಾನಕಿ ಇನ್ನು ಸೇರಿಸ್ತಾನ ನಾನು ಅವಳನ್ನ? ನಾನು ಪಾಪ ಒಳ್ಳೇಳು ಅನ್ಕೊಬಿಟ್ಟಿದ್ದೆ ಇವಳನ್ನ, ಇವಳು ಇಷ್ಟ ಮನೆ ಮುರುಕ್ತನ ಮಾಡ್ತಾಳ ಪಾಪ. ಅಲ್ಲ ನಾದ್ನಿ ಏನು ಮಾಡ್ತಾಳೆ ಪಾಪ ಹುಡುಗಿ, ಅವಳಿಗೆ ಹಿಂಗೆ ಆಡ್ತಾಳು. ಬೇರೆನ್ ಸುಮ್ಬಿಡ್ತಾಳ ಇವ, ಬೇರೆಯವ್ರ ಮನೆಗೂ ತಂದು ಮಾಡ್ತಾಳ ಕಣವ, ಯಾಕೆ ಬೇಕು? ನಿನ್ ಸೇರ್ಸಲ್ಲ ಕಣ ಜಾನಕಿ, ನಾನು ನಿನ್ ಸೇರ್ಸೋದೇ ಇಲ್ಲ ಅವಳನ್ನ.
ಹ್ಞೂ, ಊದ್ ಕಳಿಸ್ತೀನಿ ನೀರು ಬರಲಿ ಮಾತ್ರ ಊದ್ ಕಳಿಸ್ತೇನೆ. ಹೇಳಿದ್ ಒಳ್ಳೇದಾತ್ ನೀನು. ನಾನು ನೋಡು, ಇಷ್ಟ ಆದ್ರೂ ನಂಗೆ ಗೊತ್ತೇ ಇಲ್ಲ, ಯಾರು ಏನು ಹೇಳಲ್ಲ ತಾಯಿ. ನಾನು ಮನೆ ಎಲ್ಲಿ ಹೋಗ್ಬೇಕು? ಎಲ್ಲ ಮನೆ ಆಯ್ತು, ನಾನು ಆಯ್ತು, ಕೆಲಸ ಆಯ್ತು ಅಷ್ಟೇ ಕಣ. ನಮ್ಮ ನಮ್ಮ ಅಟ್ಟಿ ಜನಗಳಾಯ್ತು, ಇಷ್ಟಾಗೆ ನಾವಿರ್ತೀವಿ. ನಮ್ಗೆ ಯಾಕು ಯಾವ ಊರು ಸಹ ಯಾರು ಸುದ್ದಿ ತಗೊಂಡೇನ, ನಮ್ದಾತು ನಮ್ಮ ಮನೆ ಆಯ್ತು, ನಮ್ಮ ಪಾಡಾತು, ಇಷ್ಟಾಗಿ ಇರ್ತೀವಿ ಕಣವ. ಊರು ಸುದ್ದಿ ತಗೊಂಡು ನಮ್ಗೆ ಏನಾಗ್ಬೇಕಾಗ ಕಣವ. ಏ ಬಾ. ಇನ್ನೇನು ಜಾನಕಿ, ನಿಮ್ಮ ಇನ್ನೇನು ನಾಲ್ಕು ಗಂಟೆ ಆಗ್ತಾ ಬಂತಲ್ಲ, ಐಕ್ಳು ಬರೋ ಹೊತ್ತಾಯ್ತು ಸ್ಕೂಲಿಂದ. ಏ, ನನ್ನ ನನ್ನ ಮಗನ ಕರ್ಕೊ ಬರ್ಬೇಕಿರ, ಹೋಗತ್ತಾನೆ. ಅಕ್ಕ, ನಾನು ಬರ್ತೀನಿ ಕಣಕ, ಇರು ಇರು. ನಾನು ಇನ್ನೇನು ನಮ್ಮ ಹುಡುಗರು ಬರೋ ಹೊತ್ತಾಯ್ತಲ್ಲ, ನಾನು ಕರ್ಕೊ ಬರ್ಬೇಕು. ನಾನು ಬರ್ತೀನಿ ಇರು ಜೊತೆಗ. ಇನ್ನೇನ್ರಪ್ಪ, ಬರೋಣ. ವಿಡಿಯೋ ಹೆಂಗಂತು ಅಂತ ನೋಡ್ಬಿಡು, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಇದು ನಾವು ಹೊಸ್ದಾಗಿ ಮಾಡ್ತಾ ಇರೋವಂಥ ಚಾನಲು. ಮುಂದೆನೂ ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ ಮುಂದೆ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮರೀದೆ ಸಬ್ಸ್ಕ್ರೈಬ್ ಮಾಡಿ.